Good morning everyone, welcome back to Days of Farmer channel. ನಾವಿವತ್ತು ನಮ್ಮ ಮನೆ ಹತ್ರ ಸಣ್ಣ ಗಿಡಗಳಿಗೆಲ್ಲ ನೀರು ಹೊಡೆದಿದ್ವಾ, ಹಾಗಾಗಿ ಈಗ ಎಲ್ಲ ಹಣ್ಣು ಬಂದಿದೆ, ಅದನ್ನೆಲ್ಲ ಕೊಯ್ಯೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬನ್ನಿ, ಇವತ್ತು ನಮ್ಮ ಸಣ್ಣ ಗಿಡದಲ್ಲಿ ಹಣ್ಣು ಯಾವ ಥರ ಬಂದಿದೆ ಮತ್ತು ಯಾವ ಗಿಡ ಅನ್ನೋದೆಲ್ಲದನ್ನು ಕೂಡ ಪ್ರತಿಯೊಂದು ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಏನು ಮಾಡಬೇಕಂದ್ರೆ ಈ ವಿಡಿಯೋನ ತಪ್ಪದೆ ಕೊನೆಯವರೆಗೂ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ನಾವು ನಮ್ಮನೆ ಹತ್ರ ಒಂದು ಸ್ವಲ್ಪ ಸಣ್ಣ ಗಿಡ ಹಾಕಿದ್ವಿ, ಸ್ವಲ್ಪ ಖಾಲಿ ಜಾಗ ಇತ್ತು ಅಂತ, ಅದಕ್ಕೆ ಆವಾಗ ಆವಾಗ ನೀರು ಹೊಡಿತಾನೆ ಇದ್ವಿ. ಹಾಗಾಗಿ ಈ ವರ್ಷ ಸ್ವಲ್ಪ ಬೇಗ ಹಣ್ಣು ಬಂದಿದೆ. ಮತ್ತೇನು ದೊಡ್ಡ ಗಿಡಗಳು ಯಾವ ಕೂಡ ಹಣ್ಣು ಬಂದಿಲ್ಲ. ದೊಡ್ಡ ಗಿಡಗಳೆಲ್ಲ ಯಾವಾಗ ಅಂದರೆ ನವೆಂಬರ್ ಲಾಸ್ಟ್ ದೀಪಾವಳಿ ಆದಮೇಲೆ ಹಣ್ಣು ಬರೋದು. ಸಣ್ಣ ಗಿಡಗಳೆಲ್ಲ ನೀರು ಹೊಡೆದಿರೋ ಕಾರಣದಿಂದ ಬಂದಿದೆ. ನೀವು ಫಸಲು ಕೂಡ ನೋಡ್ಬೋದು ಸಣ್ಣ ಗಿಡದಲ್ಲಿ ಯಾವ ಥರ ಇದೆ ಅಂತ. ಇದು ಬರೀ ಕೇವಲ 2 ವರ್ಷದ ಗಿಡಗಳು. ಆದಷ್ಟು ನಾವು ಗೊಬ್ಬರ ಹಾಕಿದ್ದೀವಿ, ಔಷಧಿ ಹೊಡೆದಿದ್ದೀವಿ, ಎಲ್ಲನೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಹಾಗೆಯೇ ನನ್ನ ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ, ಅಲ್ಲೆಲ್ಲ ಅಬ್ಸರ್ವ್ ಮಾಡಿ. ಹಣ್ಣು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಮತ್ತು ಹಣ್ಣು ಕೂಡ ಬಲ್ತಿದೆ. ಮತ್ತು ನಮಗೆ ಇನ್ನೊಂದು ವಿಷಯ ಏನಂದರೆ, ಹಣ್ಣು ಎಲ್ಲ ಕಡೆನೂ ಬೇಗ ಬಂದರೆ ಒಂಥರ ಚಂದ, ಪಲ್ಪರ್ನ ಮಾಡಿಸ್ಬೋದು. ಇವಾಗ ಈ ಸಣ್ಣ ಗಿಡಗಳ ಸ್ವಲ್ಪ ಸ್ವಲ್ಪ ಮಾತ್ರ ಅಲ್ಲ, ಇದನ್ನು ನಾವು ಪಲ್ಪರ್ ಮಾಡ್ಸೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಸ್ವಲ್ಪ ಯಾರು ಕೂಡ ಮಾಡ್ಕೊಡೋದಿಲ್ಲ. ಮತ್ತು ಇದು ಫಸ್ಟ್ನೇ ಸತಿ ಬರ್ತಾ ಇರೋದ್ರಿಂದ ಆದಷ್ಟು ತೂಕನೂ ಕೂಡ ಬರಲ್ಲ. ಏನಾದ್ರು ಜಾಸ್ತಿ ಸಿಕ್ಕಿದ್ರು ಕೂಡ ಅದನ್ನು ಪಲ್ಪರ್ ಮಾಡ್ಸೋಕೆ ಹೋಗಲ್ಲ, ಯಾಕಂದರೆ ತೂಕ ಬರಲ್ಲ ಮತ್ತು ನಮಗೆ ಲಾಸು. ಹಾಗಾಗಿ ಒಣಾಕ್ಬಿಡ್ತೀವಿ, ಚರಿ ಆಗುತ್ತೆ. ಎಷ್ಟು ಒಣಗುತ್ತೋ ಅಷ್ಟು ಒಣಗಲಿ ಚೆನ್ನಾಗಿ. ಒಣಗಿದ್ಮೇಲೆ ಅದು ಎಷ್ಟು ಬರುತ್ತೋ ಅಷ್ಟು ಬರಲಿ, ಅವಾಗ ನಮಗೂ ಕೂಡ ಲಾಭ, ಕೆಲಸನೂ ಕೂಡ ಉಳಿಯುತ್ತೆ, ಸ್ವಲ್ಪ ಖರ್ಚು ಕೂಡ ಉಳಿಯುತ್ತೆ. ಹಂಗಾಗಿ ನಾವು ಸ್ವಲ್ಪ ರೀಸೆಂಟಾಗೂ ಕೂಡ ಒಂದು 2-3 ದಿವಸ ಹಿಂದೆ ಕೂಡ ಬಿಟ್ಟಿತ್ತು, ಅದನ್ನು ಕೂಡ ಕೊಯ್ದು ಒಣಾಕಿದ್ದೀವಿ. ಅದನ್ನು ಕೂಡ ನೀವು ನೋಡ್ಬೋದು ಪಕ್ಕ ಚೀಲದಲ್ಲಿ. ಈಗ ಈ ಕುಯ್ಕೊ ಬಂದಿದ್ದನ್ನು ಕೂಡ ಒಣಾಕ್ತಾ ಇದ್ದೀನಿ. ಇದು ಕೂಡ ಇದೆ, ಇದು ಕೂಡ ಚೀಲದ ಮೇಲೆ ಹಾಕ್ತಾ ಇದೀವಿ. ಚೀಲದ ಮೇಲೆ ಹಾಕೋದ್ರಿಂದ ಏನು ಬೆನಿಫಿಟ್ ಅಂದರೆ, ಅಪ್ಪಿತಪ್ಪಿ ಏನಾದ್ರು ಒಂದೇ ಸತಿ ಮಳೆ ಬಂತು ಅಂದರೆ ಸಣ್ಣಕ್ಕೆ ಅವಾಗ ಎತ್ತಿ ತಗೊಂಡೋಗಿ ಒಳಕ್ಕೆ ಇಡ್ಬೋದು. ನೆಲದ ಮೇಲೆ ಹಾಕಿದ್ರೆ ಮತ್ತೆ ಗುಡ್ಡೆ ಮಾಡಿ ಅದನ್ನು ಎತ್ಕೊಳೋತ್ತಿಗೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಏನಾದರೂ ಇದ್ದರೆ ನೀವು ಕೂಡ ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ಹಣ್ಣೇನಾದ್ರು ಬಂದು ಕುಯ್ದಿದ್ರೆ ಚೀಲದ ಮೇಲೋ ಅಥವಾ ಟಾರ್ಪಲ್ ಮೇಲೋ ಒಣ ಹಾಕಿ, ನೆಲದ ಮೇಲೆ ಕೂಡ ಹಾಕೋಕ್ಕೆ ಹೋಗ್ಬಿಡಿ. ವೆದರ್ ಕೂಡ ಸ್ವಲ್ಪ ಮಳೆ ಮೋಡ ಇದೆ, ಯಾವಾಗ ಹೆಂಗಾಗುತ್ತೆ ಅಂತ ಹೇಳಕ್ ಬರಲ್ಲ. ಹಂಗಾಗಿ ಇದೆಲ್ಲ ಆಯ್ತಿದ್ದಂಗೆ ಹಾಗೆ ಸೀದಾ ನಮ್ಮ ತೋಟದ ಕಡೆಗೆ ಹೊರಟೆ. ಯಾಕಂದರೆ ನಮ್ಮ ತೋಟದಲ್ಲಿ 2 ದಿವಸದಿಂದ ಹಳ ಕೂಡ ಒಡಿಸ್ತಾ ಇದ್ದೀವಿ, ಚಿಗುರು ಕೂಡ ತೆಗ್ದಾಯ್ತು, ಕಂಬುಡಿ ಎಲ್ಲ ತೆಗ್ದಾಯ್ತು. ಈಗ ಹಳ ಒಡಿಸ್ತಾ ಇದೀವಿ, ಯಾಕಂದರೆ ನಾವು 3ನೇ ರೌಂಡ್ ಗೊಬ್ಬರ ಹಾಕಬೇಕು. ಹಾಗಾಗಿ ಹಳ ಒಡಿಸಿ ಎಲ್ಲ ಗುಡ್ಡೆ ಮಾಡಿಸ್ತಾ ಇದೀವಿ. ನೋಡಿ ತಡೀರಿ, ತೋರಿಸ್ತೀನಿ ಯಾವ ಥರ ಒಡಿಸ್ತಾ ಇದೀವಿ ಅನ್ನೋದನ್ನು ಕೂಡ. ಮತ್ತು ಹಳ ಒಡಿಸಿ ಎಲ್ಲ ಆದ ತಕ್ಷಣ ನಾವು ಗೊಬ್ಬರನ ಹಾಕ್ತೀವಿ. ಚಿಗುರು ಕೂಡ ಎಲ್ಲ ತೆಗ್ಸಾಗಿದೆ ಕಂಪ್ಲೀಟಾಗಿ, ಇನ್ನೇನು ಕೆಲಸ ಇಲ್ಲ ತೋಟದಲ್ಲಿ. ಗೊಬ್ಬರ ಹಾಕ್ಸ್ಬಿಟ್ರೆ ಗೊಬ್ಬರದ ಕತೆ ಮುಗೀತು. ಏನಿಲ್ಲ ಅಂದ್ರೆ ನಾವು 3ರಿಂದ 4 ರೌಂಡ್ ವರ್ಷ ವರ್ಷ ಗೊಬ್ಬರ ಹಾಕ್ತೀವಿ. ಇದು ಕೂಡ ಲಾಸ್ಟ್ನೇ ರೌಂಡು. ಹಂಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದರೆ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ಗೊಬ್ಬರ ಹಾಕ್ತಿದ್ದೀವಿ, ಯಾವ ಗೊಬ್ಬರ ಹಾಕಿದ್ರೆ ಒಳ್ಳೇದು ಎಲ್ಲದನ್ನೂ ಕೂಡ ತಿಳಿಸ್ಕೊಟ್ಟಿರ್ತೀನಿ. ಹಂಗಾಗಿ ನಮ್ಮ ತೋಟಕ್ಕೆ ಹಳೆ ಹೊಡೆಯೋಕ್ಕೆ ಒಂದು 5 ಜನ ಬಂದಿದ್ದಾರೆ, ಎಲ್ಲರೂ ಕೂಡ ನೀಟಾಗಿ ಹೊಡಿತಿದ್ದಾರೆ. ಎಲ್ಲದನ್ನೂ ಕೂಡ ನಾವು ಒಡೆಸಿ ಗುಡ್ಡೆನ ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಗುಡ್ಡೆ ಮಾಡಿಸೋದ್ರಿಂದ ಗೊಬ್ಬರ ಹಾಕೋಕ್ಕೆ ಜಾಗ ಕೂಡ ಚೆನ್ನಾಗುತ್ತೆ, ಮತ್ತು ಓಡಾಡೋಕ್ಕೂ ಕೂಡ ಚೆನ್ನಾಗುತ್ತೆ. ಹಾಗೆ ಕೊಚ್ಚಿ ಕೊಚ್ಚಿ ಯಾವತ್ತೂ ಕೂಡ ಬಿಡೋಕೆ ಹೋಗ್ಬಾರ್ದು. ಮತ್ತು ನೀವೇನಾದರೂ ಹಳವನ್ನಾದ್ರು ಓಡಿಸ್ತಾ ಇದ್ರೆ ಆದಷ್ಟು ಪ್ರತಿಯೊಬ್ಬರು ಕೂಡ ಕೈಯಲ್ಲಿ ಓಡಿಸಿ. ಮಿಷಿನಲ್ಲಿ ಹೊಡಿಯೋಕ್ಕೆ ಟೈಮು ಸರಿ ಇಲ್ಲ, ಯಾಕಂದರೆ ಬಿಸಿಲು ಇದ್ದರೆ ಚೆನ್ನಾಗಿ ಬಿಸಿಲು ಹೊಡಿತಿದ್ರೆ ಮಿಷಿನಲ್ಲಿ ಹೊಡಿಬೋದು. ಅಪ್ಪಿತಪ್ಪಿ ಮಿಷಿನಲ್ಲಿ ಹೊಡೆದ್ವಿ ಅಂದರೆ ಮೇನ್ ಬರೋ ಪ್ರಾಬ್ಲಮ್ ಇದೆ, ಚುಕ್ಕಿ ರೋಗ ಬರುತ್ತೆ, ಮತ್ತು ಈಚೆಲ್ಲ ಉದುರುತ್ತೆ, ಕಾಫಿ ಕೂಡ ಕೊಳೆ ರೋಗ ಅನ್ನೋದು ಬರುತ್ತೆ. ಯಾಕಂದರೆ ಮಿಷಿನಲ್ಲಿ ಹೊಡೆದಾಗ ಹಳ ಇದ್ದಿದ್ದು ಪೌಡ್ರೆಲ್ಲ ಹೋಗಿ ಗಿಡದ ಮೇಲೆ ಹಾರುತ್ತಲ್ಲ, ಅದರಿಂದ ಅದು ಕರ್ಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಗಿಡದ ಮೇಲೆ ರಿಯಾಕ್ಟ್ ಆಗೋದು ಜಾಸ್ತಿ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಹಳನ ನೀವು ದೆಬ್ಬೆಲೆ ಒಡಿಸಿ. ನಾವು ಕೂಡ ದೆಬ್ಬೆಲೆ ಒಡಿಸ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ತೋಟದಲ್ಲಿ ಏನಾದರೂ ಹಳ ಓಡಿಸ್ತಾ ಇದ್ರೆ ಈ ಥರ ಕರೆಕ್ಟಾಗಿ ಟೈಮಿಗೆ ಹೋಗ್ದಂಗೆ ಒಂದು ಸ್ವಲ್ಪ ಬೇಗ ಏನಾದರೂ ಹೋಗೋರಿದ್ದರೆ ಅಂಥವ್ರಿಗೆಲ್ಲ ಸ್ವಲ್ಪ ಏನಾದರೂ ಹೊಟ್ಟೆಗೆ ಏನಾದರೂ ಕೊಡಿ, ಅವಾಗ ಕೆಲಸನೂ ಕೂಡ ಚೆನ್ನಾಗಿ ಮಾಡ್ತಾರೆ. ಇದಾಗ್ತಿದ್ದಂಗೆ ಸೀದಾ ಮಾರನೇ ದಿವಸ ಬೆಳಗ್ಗೆ ಎದ್ಬಿಟ್ಟು ಇವತ್ತು ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ನಮ್ಮ ತೋಟಕ್ಕೆ ಕೂಡ ಬಂದಿದ್ದೀವಿ. ನೀವು ನೋಡ್ಬೋದು, ವೆದರ್ನ ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ. ಮೋಡ ಮುಚ್ಚಿದ ವಾತಾವರಣ ಇದೆ, ಮಳೆ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ನಿನ್ನೆ ಸಂಜೆ ಹಳ ಹೊಡೆದ್ಮೇಲೆ ಕೂಡ ಸ್ವಲ್ಪ ಉದುರುತು, ಮತ್ತು ಇವತ್ತು ಕೂಡ ಸಹ ಮಳೆ ಬರೋ ಸಿಕ್ಕಾಪಟ್ಟೆ ಚಾನ್ಸಸ್ ಇದೆ. ಹಾಗಾಗಿ ಇವತ್ತು ನಾವೆಲ್ಲ ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ನಾವು ನಮ್ಮ ತೋಟಕ್ಕೆ ಕಾರಲ್ಲಿ ಹಾಕೋಬಿಟ್ಟು ಬಂದಿದ್ದೀವಿ. ಬನ್ನಿ, ಈ ವಿಡಿಯೋದಲ್ಲಿ ನಾವು ಯಾವ ಗೊಬ್ಬರ ಹಾಕ್ತೀವಿ ಅನ್ನೋದನ್ನ ಕೂಡ ತೋರಿಸ್ತೀನಿ. ನಾವು ಇವತ್ತು ಬಂದು ನಮ್ಮ ತೋಟಕ್ಕೆ 10-26 ಗೊಬ್ಬರನ ಹಾಕ್ತಾ ಇದ್ದೀವಿ. ನಾ ರೀಸೆಂಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಮ್ಮ ಲೀಸಿಗೆ ಮಾಡ್ಕೊಂಡಿರೋ ತೋಟಕ್ಕೂ ಕೂಡ ಇದನ್ನೇ ಹಾಕಿದ್ದೀವಿ ಅಂತ. ಅದಕ್ಕಿಂತ ಮುಂಚೆ ನಾವು ಫಸ್ಟ್ ರೌಂಡು ಸೆಕೆಂಡ್ ರೌಂಡಲ್ಲೆಲ್ಲ 15 15 16 16 ಎಲ್ಲ ಹಾಕಿದ್ವಿ. ಈಗ ಲಾಸ್ಟ್ನೇ ರೌಂಡಲ್ಲ, ಹಾಗಾಗಿ ಇವಾಗ 10-26ನ ಹಾಕ್ತಾ ಇದ್ದೀವಿ. ಈ ಸತಿ ನಾವು ಮೂರನೇ ರೌಂಡ್ ಹಾಕ್ತಾ ಇರೋದು ಗೊಬ್ಬರನ ನಮ್ಮ ತೋಟಕ್ಕೆ, ಲಾಸ್ಟ್ನೇ ರೌಂಡ್ ಅಂತ ಹೇಳ್ಬಿಟ್ಟು. ನಾವು ಪ್ರತಿ ವರ್ಷ 3 ಇಲ್ಲ 4 ರೌಂಡ್ ಹಾಕೇ ಹಾಕ್ತೀವಿ. ನೀವು ನೋಡ್ಬೋದು, ಬನ್ನಿ ಗಿಡಗಳು ಯಾವ ಥರ ಇದೆ ಅಂತ. ಗಿಡಗಳು ಕೂಡ ಒಂದೇ ಒಂದು ಚಿಕ್ಕಿರೋ ಆಗಲಿ ಎಲೆ ಉದ್ರದಾಗಲಿ ಯಾವುದು ಕೂಡ ಇಲ್ಲ, ಎಲ್ಲದೂ ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದೀವಿ. ಯಾಕಂದರೆ ಕೆಲಸ ಕೂಡ ಎಲ್ಲ ನೀಟಾಗಿ ಮಾಡ್ತೀವಿ ಹಂಗಾಗಿ. ಮತ್ತು ಈ ಗೊಬ್ಬರ ಹಾಕೋದ್ರಿಂದ ಏನು ಉಪಯೋಗ ಅಂದರೆ, ಈ ನಾವು ಲಾಸ್ಟ್ನೇ ರೌಂಡ್ ಹಾಕ್ತಿರೋದ್ರಿಂದ ಕಾಫಿ ಗಿಡಗಳು ಕಾಫಿ ಬಲಿತಾ ಇರುತ್ತಲ್ಲ, ಇನ್ನು ಹಣ್ಣಾಕೋ ಟೈಮ್ ಬಂತಲ್ಲ, ಹಾಗಾಗಿ ಆದಷ್ಟು ಅದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಗೊಬ್ಬರನ ಹಾಕ್ತಾ ಇದ್ದೀವಿ. ಇದನ್ನು ಹಾಕೋಕ್ಕಿಂತ ಮುಂಚೆ ನಾನು ಹೇಳಿದ ಕೆಲಸಗಳು, ಚಿಗುರು ತೆಗೆಸ್ಬೇಕು, ಕಂಬಗುಡಿ ತೆಗೆಸ್ಬೇಕು, ಹಳನೂ ಕೂಡ ಹೊಡಿಸ್ಬೇಕು, ಇವೆಲ್ಲ ಕೂಡ ಮಾಡಲೇಬೇಕು. ಇಲ್ಲಾಂದರೆ ಕಾಫಿ ಗಿಡಕ್ಕೆ ಬರೋ ಬೇಕಾದ ಪವರ್ ಆಗಲಿ, ಕಾಫಿ ಹಣ್ಣಿಗೆ ಬೇಕಾದ ಪವರ್ ಆಗಲಿ, ಅದೆಲ್ಲದನ್ನು ಕೂಡ ಹಳ ತಗೋಬಿಡುತ್ತೆ, ಎಲ್ಲ ಕಂಬಗುಡಿ ತಗೋಬಿಡುತ್ತೆ. ಅವೆಲ್ಲ ಡೆವಲಪ್ಮೆಂಟಿಗಾಗಿ ಅದು ಕೂಡ ಹೈಯೆಸ್ಟ್ ಯೂಸ್ ಮಾಡ್ಕೊಬಿಡುತ್ತೆ. ಅವಾಗ ಹಣ್ಣು ತೂಕ ಬರಲ್ಲ, ಇಳುವರಿ ಕೂಡ ಬರೋದಿಲ್ಲ. ಹಾಗಾಗಿ ಆದಷ್ಟು ಇನ್ನು ಹೇಳಿದ್ನ ಕೆಲಸ ಎಲ್ಲದನ್ನೂ ಕೂಡ ಮುಗಿಸ್ಕೊಬಿಟ್ಟು ಅದಾದ ನಂತರ ಗೊಬ್ಬರನ ಹಾಕಿ. ಮತ್ತು ನಾವೀಗ ಗೊಬ್ಬರನ ಯಾವ ಥರ ಹಾಕ್ತಾಯಿದ್ದೀವಿ ಅಂದರೆ, ಸಣ್ಣ ಸಣ್ಣ ಗಿಡಗಳಿಗೆಲ್ಲ 1ರಿಂದ 1.5 ಅಡಿ ಹಾಕ್ತಾಯಿದ್ದೀವಿ. ದೊಡ್ಡ ದೊಡ್ಡ ಗಿಡಗಳಿಗೆಲ್ಲ 2ರಿಂದ 2.5 ಅಡಿ ತನಕ ಹಾಕ್ತಾಯಿದ್ದೀವಿ. ತೀರಾ ಜಾಸ್ತಿನೂ ಹಾಕ್ಬಾರ್ದು, ತೀರಾ ಕಮ್ಮಿನೂ ಹಾಕ್ಬಾರ್ದು. ನಾವು ಪ್ರತಿ ಒಂದು 3ರಿಂದ 4 ರೌಂಡ್ ಹಾಕೋದ್ರಿಂದ ಈಗ ಇಷ್ಟಿಷ್ಟು ಹಾಕ್ತಾಯಿದ್ದೀವಿ ಒಂದು ಅಂದಾಜಲ್ಲಿ. ನೀವು ನೋಡ್ಬೋದು ಹಾಕ್ತಾಯಿದ್ದಾರೆ ಯಾವ ಥರ ಹಾಕ್ತಿದ್ದಾರೆ ಅಂತ. ಟೋಟಲ್ ಇಬ್ಬರು ಹಾಕೋರಿದ್ದಾರೆ, ಇಬ್ಬರು ತೊಗೊಂಡೋಗಿ ಕೊಡೋರಿದ್ದಾರೆ ಸುರ್ಕೊಂಡು. ಹಾಗಾಗಿ ನಮ್ಮದು ಬೇಗ ಕೆಲಸ ಮುಗಿಯುತ್ತೆ. ಯಾವತ್ತೂ ಕೂಡ ಜನ ಇದ್ದಷ್ಟು ಕೆಲಸ ಬೇಗ ಆಗುತ್ತೆ.
ಗಿಡದ ಬಡ್ಡೆಗೆಲ್ಲ ಹಾಕಿದೀವಲ್ಲ, ಯಾವ ಥರ ಹಾಕಿದ್ವಿ ಅನ್ನೋದನ್ನು
ಕೂಡ ತೋರಿಸ್ತೀನಿ ನೋಡಿ. ಒಂದೇ ತಕ್ಕೆ ಯಾವತ್ತೂ ಕೂಡ ಸುರಿಯೋಕೆ ಹೋಗ್ಬಾರ್ದು. ನಾವು ಹಾಕಿದೀವಲ್ಲ ಈ ಥರ ಚಲ್ದಂಗೆ, ಈ ಥರ ಸುತ್ತಕ್ಕೂ ಎಲ್ಲ ಕಡೆಗೂ ಚಲ್ದಂಗೆ ಹಾಕಬೇಕು ಗಿಡದಡಿಲಿ. ಯಾಕಂದರೆ ಗಿಡದ ಬಡ್ಡೆಯಲ್ಲಿ ಯಾವತ್ತೂ ಕೂಡ ಬೇರೆ ಇರೋದಿಲ್ಲ, ಎಲ್ಲ ಕಡೆಗೂ ಅಂಟ್ಕೊಂಡಿರುತ್ತಲ್ಲ. ಪ್ರತಿಯೊಂದು ಬೇರ್ಗೂ ಕೂಡ ಗೊಬ್ಬರದ ಪವರ್ ಸಪ್ಲೈ ಆಗಬೇಕಲ್ಲ, ಹಾಗಾಗಿ ಗಿಡದ ಬಡ್ಡೆ ಸುತ್ತಕ್ಕೂ ಚಲ್ದಂಗೆ ಈ ಥರ ನೀಟಾಗಿ ಹಾಕಬೇಕು. ಪ್ರತಿಯೊಂದು ಗಿಡಗಳಿಗೂ ಕೂಡ ಹಾಕಬೇಕು ಇದೇ ಥರ. ಅಂತೂ ಇಂತೂ ಕೊನೆಗೆ ತೋಟದಲ್ಲಿ ಗೊಬ್ಬರ ಎಲ್ಲ ಕೂಡ ಹಾಕಿ ಮುಗೀತು. ಹಾಗಾಗಿ ಇವಾಗ ಸೀದಾ ಮನೆ ಕಡೆ ಹೊರಟಿದ್ದೀವಿ.
ಮನೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಗಾಡಿಗೆಲ್ಲ ಹಾಕ್ಕೊಂಡು ಮನೆಗೆ ಹೊರಟಿದ್ದೀವಿ. ಮಂಗೆ ಸ್ವಲ್ಪ ಮಳೆ ಕೂಡ ಉದುರ್ತಾ ಇದೆ. ನಾನು ಹೇಳ್ದೆ ಸ್ಟಾರ್ಟಿಂಗಲ್ಲೇ ಮಳೆ ವೆದರ್ ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಯಾರು ಗೊಬ್ಬರ ಹಾಕೋರಿದ್ರೆ ಎಲ್ಲರಿಗೂ ಕೂಡ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಹಾಕಿ, ಮಳೆ ಕೂಡ ಇವತ್ತು ಬರ್ಬೋದು, ಚೆನ್ನಾಗಿದೆ ವೆದರು. ಗೂಗಲ್ ರಿಪೋರ್ಟಲ್ಲಿ ಕೂಡ ಇನ್ನೂ ಒಂದು 2-3 ದಿವಸ ಭಾರಿ ಮಳೆ ಇದೆ ಅಂತ ಕೂಡ ಇತ್ತು. ಅಂದರೆ ಭಾರಿ ಮಳೆ ಅಂದರೆ ತೀರಾ ಕೊಚ್ಚೋಂಗೇನು ಬರಲ್ಲ, ಸಾಧಾರಣಕ್ಕೆ ಬಂದೇ ಬರುತ್ತೆ ಅಂತ ರಿಪೋರ್ಟಲ್ಲಿತ್ತು. ಹಾಗಾಗಿ ಬರ್ತಾ ಇದೆ ಮಳೆ. ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇವತ್ತಿನ ಕೆಲಸ ಇಷ್ಟೇ, ಹಾಗಾಗಿ ಮುಗೀತು. ಮತ್ತಿನ್ನು ತೋಟದಲ್ಲಿ ಇನ್ನು ಉಳಿದಿರೋ ಕೆಲಸ ಏನಂದರೆ ಸ್ಪ್ರೇ ಮಾಡಬೇಕು ಇನ್ನೊಂದು ರೌಂಡು, ಮತ್ತು ಲಿಂಡನ್ನು ಹಚ್ಚಿಸ್ಬೇಕು. ಇವೆರಡು ಆಗ್ಬಿಟ್ರೆ ತೋಟದ ಕಂಪ್ಲೀಟ್ ಕೆಲಸ ಮುಗೀತು. ಇನ್ನೇನಿದ್ರು ಹಣ್ಣು ಕುಯ್ಯಿದೆ, ಕಟ್ಟೆಕಾಯಿ ಅಂತೆಲ್ಲ ಬರ್ತಾ ಇರುತ್ತೆ, ಅವಾಗ ಅವಾಗ ಹಣ್ಣೆಲ್ಲ ಬರ್ತಾ ಇದೆ.
ಮತ್ತೆ ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ ಜೊತೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಇನ್ನು ಹಣ್ಣು ಕೊಯ್ದು ಆಮೇಲೆ ಮೆಣಸು ಕೊಯ್ಬೇಕು ಅಷ್ಟೇ.
ಅಲ್ಲಿವರೆಗೂ.
ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ಥರ ಪ್ರತಿಯೊಬ್ಬರು ಕೂಡ ನಮ್ಮ ಅಕೌಂಟ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಇದೇ ಥರ ಚಾನಲ್ ಇನ್ಫಾರ್ಮೇಷನ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.